ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇಂದು ನಾವು ಮಾತನಾಡಲಿರುವುದು Bengaluru ಮೆಟ್ರೋ ರೈಲು ನಿಗಮ ಲಿಮಿಟೆಡ್ ಅಂದರೆ BMRCL ನೇಮಕಾತಿ 2025 ಬಗ್ಗೆ. ಸ್ನೇಹಿತರೆ, ಈ ನೇಮಕಾತಿಯ ವಿಶೇಷತೆ ಏನು ಗೊತ್ತಾ? ಲಿಖಿತ ಪರೀಕ್ಷೆ ಇಲ್ಲ, ಅರ್ಜಿ ಶುಲ್ಕನೂ ಸಂಪೂರ್ಣವಾಗಿ ಉಚಿತ ಮತ್ತು ಆಯ್ಕೆಯಾದ ಅಭ್ಯರ್ಥಿಗಳಿಗೆ ತಿಂಗಳಿಗೆ 2 ಲಕ್ಷ ರೂಪಾಯಿವರೆಗೆ ವೇತನ. ಸ್ನೇಹಿತರೆ, ಸರ್ಕಾರಿ ಉದ್ಯೋಗಕ್ಕಾಗಿ ಕಾಯುತ್ತಿದ್ದವರಿಗೆ ಇದು ಒಂದು ಸುವರ್ಣಾವಕಾಶ. ಯಾರು ಅರ್ಜಿ ಹಾಕಬಹುದು, ಅರ್ಹತೆ ಏನು, ವಯೋಮಿತಿ, ಸಂಬಳ ವಿವರಗಳು ಮತ್ತು ಅರ್ಜಿ ಸಲ್ಲಿಸುವ ವಿಧಾನ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಹಾಗಾದರೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಇಂತಹ ಉಪಯುಕ್ತ ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈ ನೇಮಕಾತಿಯ ವಿಶೇಷತೆ ಬಗ್ಗೆ ತಿಳಿದುಕೊಳ್ಳೋಣ. ಯಾವುದೇ ಲಿಖಿತ ಪರೀಕ್ಷೆ ಇಲ್ಲ. ನಿಮ್ಮ ಅನುಭವ ಮತ್ತು ಸಂದರ್ಶನದ ಆಧಾರದ ಮೇಲೆ ಮಾತ್ರ ಆಯ್ಕೆ. ಅರ್ಜಿ ಶುಲ್ಕ ಶೂನ್ಯ. 1 ರೂಪಾಯಿ ಕೂಡ ಶುಲ್ಕ ತೆರೆಯಬೇಡಿ. IT ಕಂಪನಿಗಳಿಗೂ ಪೈಪೋಟಿ. ವೇತನ ತಿಂಗಳಿಗೆ 62,500 ರೂಪಾಯಿಯಿಂದ 2,06,250 ರೂಪಾಯಿವರೆಗೆ ಸಂಬಳ. ಪ್ರತಿಷ್ಠೆ ಮತ್ತು ಸುರಕ್ಷೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜಂಟಿ ಯೋಜನೆ, ದೊಡ್ಡ ಮಟ್ಟದ ಮೂಲ ಸೌಕರ್ಯ ಪ್ರಾಜೆಕ್ಟ್ನಲ್ಲಿ ಲೀಡರ್ ಆಗಿ ಕೆಲಸ ಮಾಡುವ ಅವಕಾಶ. ಸ್ನೇಹಿತರೆ, BMRCL ಒಟ್ಟು 27 ತಾಂತ್ರಿಕ ಹುದ್ದೆಗಳಿಗೆ ಅರ್ಜಿ ಕರೆಯುತ್ತಿದೆ. ಪ್ರತಿ ಹುದ್ದೆಯ ಮಾಸಿಕ ವೇತನ ಈಗ ನೋಡೋಣ. ಚೀಫ್ ಇಂಜಿನಿಯರ್ ನಾಲ್ಕು ಹುದ್ದೆಗಳು. ಇದಕ್ಕೆ 2,06,250 ರೂಪಾಯಿ ಸಂಬಳ. ಡೆಪ್ಯೂಟಿ ಚೀಫ್ ಇಂಜಿನಿಯರ್ ಆರು ಹುದ್ದೆಗಳು. ಇದಕ್ಕೆ 1,64,000 ರೂಪಾಯಿ ವೇತನ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಐದು ಹುದ್ದೆಗಳು. 1,06,250 ರೂಪಾಯಿ ವೇತನ. ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಐದು ಹುದ್ದೆಗಳು. 81,250 ರೂಪಾಯಿ ವೇತನ. ಅಸಿಸ್ಟೆಂಟ್ ಇಂಜಿನಿಯರ್ ಏಳು ಹುದ್ದೆಗಳು. 62,500 ರೂಪಾಯಿಗಳು ವೇತನ. ಸ್ನೇಹಿತರೆ, ಈ ಹುದ್ದೆಗಳಿಗೆ ಯಾರ್ಯಾರು ಅರ್ಹರು ನೋಡೋಣ ಬನ್ನಿ. ಗಮನಿಸಿ ಸ್ನೇಹಿತರೆ, ಇದು ಹೊಸಬರು ಅಂದರೆ ಫ್ರೆಷರ್ಸ್ಗಾಗಿ ಅಲ್ಲ. ಅನುಭವ ಕಡ್ಡಾಯವಾಗಿದೆ. ಶಿಕ್ಷಣ ಯೋಗ್ಯತೆ: BE, BTech, civil, mechanical, electrical ಅಥವಾ ಸಂಬಂಧಿತ ವಿಭಾಗ ಅಥವಾ ಕೆಲವು ಹುದ್ದೆಗಳಿಗೆ ಡಿಪ್ಲೊಮಾ. ಅನುಭವ: ಹುದ್ದೆಗೆ ತಕ್ಕಂತೆ ಕನಿಷ್ಠ 6 ವರ್ಷದಿಂದ 20 ವರ್ಷಗಳವರೆಗೆ ಮೆಟ್ರೋ ಅಥವಾ ರೈಲ್ವೆ ಅಥವಾ ದೊಡ್ಡ ಯೋಜನೆಗಳಲ್ಲಿ ಕೆಲಸ ಮಾಡಿದ ಅನುಭವ ಇರಬೇಕು. ನಿಮ್ಮ ಅನುಭವಕ್ಕೆ ತಕ್ಕ ಹುದ್ದೆಯನ್ನು BMRCL ನೋಟಿಫಿಕೇಶನ್ನಲ್ಲಿ ಪರಿಶೀಲಿಸಿ. ಸ್ನೇಹಿತರೆ, ಅರ್ಜಿ ಹೇಗೆ ಸಲ್ಲಿಸುವುದು ನೋಡೋಣ ಬನ್ನಿ. ಆನ್ಲೈನ್ನಲ್ಲಿ ಫಾರ್ಮ್ ತುಂಬಿ. BMRCL ಅಧಿಕೃತ ವೆಬ್ಸೈಟ್ನಲ್ಲಿ ಅಂದರೆ ww.bmrcl.co.inಗೆ ಭೇಟಿ ನೀಡಿ. ನೋಟಿಫಿಕೇಶನ್ ಡೌನ್ಲೋಡ್ ಮಾಡಿ. ಆನ್ಲೈನ್ನಲ್ಲಿ ಫಾರ್ಮ್ ತುಂಬಿ. ಪ್ರಿಂಟ್ ತೆಗೆದುಕೊಳ್ಳಿ. ಫಾರ್ಮ್ನ ಪ್ರಿಂಟನ್ನು ತೆಗೆದುಕೊಳ್ಳಿ. ದಾಖಲೆಗಳೊಂದಿಗೆ ಅಂಚೆ ಮಾಡಿ. ಅಗತ್ಯ ದಾಖಲೆಗಳು ಅಂದರೆ ಶಿಕ್ಷಣ ಪ್ರಮಾಣಪತ್ರಗಳು, ಅನುಭವ ಪ್ರಮಾಣಪತ್ರಗಳು. ಜೊತೆಗೆ ಫಾರ್ಮ್ ಅನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುವ ಅಡ್ರೆಸ್ಗೆ ಅಂಚೆ ಮೂಲಕ ಕಳುಹಿಸಿ. ಸ್ನೇಹಿತರೆ, ಏಕೆ BMRCLಗೆ ಸೇರಬೇಕು? ನಿಮ್ಮ ಹೆಮ್ಮೆ.
Bengaluru ನಗರದ ಜೀವನಾಡಿ NammaMetro ಕೇವಲ ಸಾರಿಗೆ ವ್ಯವಸ್ಥೆಯಲ್ಲ, ಅದು ಕನ್ನಡಿಗರ ಹೆಮ್ಮೆ, ಲಕ್ಷಾಂತರ ಜನರ ಜೀವನವನ್ನು ಬದಲಾಯಿಸುವ ಯೋಜನೆಯ ಭಾಗವಾಗಿ. ವೃತ್ತಿ ಬೆಳವಣಿಗೆ: ದೊಡ್ಡ ಮಟ್ಟದ ಮೂಲಸೌಕರ್ಯ ಪ್ರಾಜೆಕ್ಟ್ನಲ್ಲಿ ಲೀಡರ್ ಆಗಿ ಕೆಲಸ ಮಾಡಿ ನಿಮ್ಮ ಕೌಶಲ್ಯವನ್ನು ಮತ್ತೊಂದು ಹಂತಕ್ಕೆ ಕೊಂಡೊಯ್ಯಿ. ಸುರಕ್ಷಿತ ಭವಿಷ್ಯ: ಸರ್ಕಾರಿ ಸಂಸ್ಥೆಯಲ್ಲಿ ಕೆಲಸ, ಸ್ಥಿರ ವೇತನ, ವಾರ್ಷಿಕೋತ್ಸವ ಹಾಗೂ ವಿಮೆ ಸೌಲಭ್ಯಗಳು. ಸ್ನೇಹಿತರೆ, ಇನ್ನು ತಡ ಬೇಡ, ಇಂದೇ ಅರ್ಜಿ ಸಲ್ಲಿಸಿ. ನೀವು ಅನುಭವಿ ಇಂಜಿನಿಯರ್ ಆಗಿದ್ದು ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಜಂಪ್ ಪಡೆಯಲು ಕಾಯುತ್ತಿದ್ದರೆ ಇದಕ್ಕಿಂತ ಒಳ್ಳೆಯ ಅವಕಾಶ ಎಲ್ಲೂ ನಿಮಗೆ ಸಿಗುವಂತಿಲ್ಲ. Bengaluru ಮೆಟ್ರೋದಲ್ಲಿ ಕೆಲಸ ಮಾಡುವುದು ಕೇವಲ ಉದ್ಯೋಗವಲ್ಲ, ಅದು ನಿಮ್ಮ ಜೀವನದಲ್ಲಿ ಒಂದು ಸಂಪೂರ್ಣ ಸುವರ್ಣ ಪುಟ. ಇದು ನಿಮ್ಮ ಕನಸನ್ನು ನನಸಾಗಿಸುವ ಸಮಯ. ತಡ ಮಾಡದೆ ಇಂದೇ ಅರ್ಜಿ ಸಲ್ಲಿಸಿ.